ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ಅನದರ್ ಲಾಗ್ ನಾನು ಗೀತಾ ಎಲ್ಲರೂ ಹೇಗಿದ್ದೀರಿ ಐ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಇದು ನವರಾತ್ರಿ ಸೆಲೆಬ್ರೇಷನ್ದು ಪಾರ್ಟ್ ಏಟ್ ವ್ಲಾಗ್ ವಿಡಿಯೋನ ಸ್ಕಿಪ್ ಮಾಡಿದೆ ಕೊನೆ ತನಕ ನೋಡಿ ವಿಡಿಯೋ ತುಂಬ ಎಂಟರ್ಟೈನಿಂಗ್ ಆ್ಯಂಡ್ ಯೂಸ್ಫುಲ್ ಕೂಡ ಇದೆ ನೀವು ಕೂಡ ಡೆಫಿನೆಟ್ಲಿ ಎಂಜಾಯ್ ಮಾಡ್ತೀರಿ ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ ಸೊ ದಟ್ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬರುತ್ತೆ ನೀವು ಯಾವುದೇ ವೀಡಿಯೋನ ಮಿಸ್ ಮಾಡದೆ ನೋಡ್ಬೋದು ಹಾಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಸೊ ನೋಡ್ತಾ ಇದ್ದೀರಲ್ವಾ ಇಲ್ಲಿ ದುರ್ಗಾದೇವಿಗೆ ಕೊನೆಯ ದಿನದ ಅಂದ್ರೆ ನವರಾತ್ರಿ ಹತ್ತನೇ ದಿನದ ಪೂಜೆ ನಡೀತಾ ಇದೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ದೇವಿಗೆ ಪೂಜೆ ಹರ್ಷೋದ್ಗಾರ ಹಾಗೆ ಪ್ರಸಾದದ ನಂತರ ದುರ್ಗಾದೇವಿ ವಿಸರ್ಜನೆ ಕಾರ್ಯಕ್ರಮ ಕೂಡ ಇದೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ हे वस्नो जगम यत्तम महादेव काली गम महा देवी लक्ष्मीन्द्रम भक्तस्य रक्षो देवं श्रणांस्तु होषणाशिकं जय करोण ओणम थोड़ा थोड़ा चढ़ा दीजिए थोड़ा सा ओम महागालीना ओम महागालीना मुञ्जृं देवाय नमो नमः च तव चरणयो च्योति रभो पदे त्वा चान्ताभ्या सकलो that's este...

है इस जग में बिले मन माता माता बड़ा माता तू तो कभी सुने है पर माता सुनी तू माता मन धन लर दौलत ना चांदना सुना तो माता ना चांदना हम तो मांगे माते मन का हम तो मांगे माते मन छोटा सा तो नगड़े बनाने वाले लाज बचाने वाले को मैया हम सब को तार तेरी आरती मैया हम सब को उतार उतरे छोटा सा परिवार हमारा सला बना लगना इस बगिया का फूल हमेशा इस बगिया का फूल सदा खिला रखना सबकी बिगड़े बनाने वाले लाज बचाने वाले सत्यो को सत्य को सतो आरती ओ मैया हम सब उतार आरती नामारंदालणी माता के जय भोलिया महाराज के जय भोले हम महाराज के जय अपनी माता पिता के जय भोलिये ಹಾಗೆ ನಮ್ಮ ಏರಿಯಾದಲ್ಲಿ ನವರಾತ್ರಿ ಅಂಗವಾಗಿ ಐದು ದಿನ ದುರ್ಗಾದೇವಿನ ಕೂಡಿಸಿದ್ದಾರೆ ಅಂತ ಹೇಳಿದ್ನಲ್ವಾ ಲಾಸ್ಟ್ ಅಲ್ಲಿ ಅದರ ಸಂಬಂಧಪಟ್ಟಾಗೆ ಇದು ಹತ್ತನೇ ದಿನದ ಪಾರ್ಟ್ ಏಟ್ ವ್ಲಾಗ್ ಆಗಿರುತ್ತೆ

जो समान प्रीति हुआ होगा हल नवेद ताउन और मुझे बालक समझ के आप मुझे दया कृपा करके मुझे एक अत्यंत पुण्य भाव से मैंने आपका पूजन किया अर्चना किया और जथा शक्ति नवेद लया जथा शक्ति आपको वस्त्र अर्पण किया और पूर्ण भाव से मैंने आपका पूजन अर्चना किया मुझे सदा दया प्राप्त करते रहिएगा और मुझे इतना ही शुभकामना प्रसिद्ध अर्थ करना है और बोलिए जो हमसे गलती हुआ होगा मुझे बालक समझकर क्षमा कर, कर दीजिएगा बोलिए वंदे मात की जय ಹಾಗೆ ನಾನಿಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ವೀಡಿಯೋನ ಸ್ಟಾರ್ಟ್ ಮಾಡಿರುವಂಥದ್ದು ಸೊ ಇಲ್ಲಿ ನೋಡ್ತಾ ಇರ್ಬೋದು ಪೂಜೆ ಎಷ್ಟು ಚೆನ್ನಾಗಿ ನೆರವೇರಿಸ್ಕೊಟ್ರು ಪಂಡಿತಿಯವರು ಅಂತ ನೋಡಿದ್ರಲ್ವ ಸೊ ದೇವಿ ಪೂಜೆ ಆಗಿರ್ಬೋದು ಮಂತ್ರ ಆಗಿರ್ಬೋದು ತುಂಬಾ ಚೆನ್ನಾಗಿತ್ತು ಐದು ದಿನಗಳ ಕಾಲ ಅಂತರೂ ತುಂಬ ಹೇಗೆ ಹೋಯಿತು ಟೈಮ್ ಅಂತ ಗೊತ್ತಾಗಲಿಲ್ಲ ಅಷ್ಟು ಚೆನ್ನಾಗಿ ಪೂಜೆ ನೆರವೇರಿಸ್ಕೊಟ್ರು ಸೊ ಕಾರ್ಯಕ್ರಮಗಳು ಅಷ್ಟೇ ಚೆನ್ನಾಗಿತ್ತು ಐದು ದಿನ ಎಲ್ಲ ಹಾಗೆ ಇಲ್ಲಿ ಪೂಜೆ ಕೂಡ ಮುಗಿತು ಪ್ರಸಾದ ಕೂಡ ಇದೆ ಪ್ರಸಾದ ತಗೊಳ್ಳೋರು ತಗೊಳ್ತಾ ಇದ್ದಾರೆ ಹಾಗೆ ಇಲ್ಲಿ ದೇವಿಗೆ ಇಟ್ಟಂಥ ಏನದು ಸಸಿಗಳನ್ನ ಹಾಕಿರ್ತಾರೆ ನೋಡಿ ಐದು ದಿನ ಒಂಬತ್ತು ದಿನ ದೇವಿನ ಕೂಡಿಸ್ದಾಗ ಅದರದ್ದು ಸಸಿಗಳನ್ನ ಎಲ್ಲರಿಗೂ ಇದ್ದಾರೆ ಹಾಗೆ ಅದರ ಮಂತ್ರಾಕ್ಷತೆ ಆಗಿರ್ಬೋದು ಈ ಥರ ದೇವಿಗೆ ಇಟ್ಟಿರ್ತಕ್ಕಂಥ ಏನಂತಾರೆ ಶೃಂಗಾರದ ಐಟಮ್ಸು ಅಂದರೆ ಬಿಂದಿ ಆಗಿರ್ಬೋದು ಕಾಜಲ್ ಮೆಹಂದಿ ರಬ್ಬರ್ ಬ್ಯಾಂಡ್ ಈ ಥರ ಏನು ಲೇಡೀಸ್ ಏನು ಯೂಸ್ ಮಾಡ್ತಿರ್ತಾರಲ್ವ ಎಲ್ಲ ಒಂದು ಐಟಮ್ಸನ್ನು ದೇವಿ ಹತ್ತಿರ ಇಟ್ಟಿರ್ತಾರೆ ಸೊ ಅದನ್ನೆಲ್ಲ ಇವತ್ತು ಸಾರ್ವಜನಿಕರಿಗೆ ಡಿಸ್ಟ್ರಿಬ್ಯೂಟ್ ಇದ್ದಾರೆ ದೇವಿ ಆಶೀರ್ವಾದದೊಂದಿಗೆ ಡಿಸ್ಟ್ರಿಬ್ಯೂಟ್ ಇದ್ದಾರೆ ಸೊ ಹಾಗೆ ಇಲ್ಲಿ ಅವರವ್ರ ಮನೆಯಲ್ಲಿ ಪದ್ಧತಿ ಹಾಗೆ ಲೇಡೀಸ್ಗೆ ಅರಶಿನ ಕುಂಕುಮ ತಾಂಬೂಲ ಕೂಡ ಕೊಡ್ತಾ ಇದ್ದಾರೆ ನೋಡ್ತಿರ್ಬೋದು ನೀವು ಇಲ್ಲಿ ಹಾಗೇ ಇವತ್ತು ದುರ್ಗಾದೇವಿಯ ಮೆರವಣಿಗೆಯೊಂದಿಗೆ ವಿಸರ್ಜನೆ ಕೂಡ ಇದೆ ಸೊ ವಿಡಿಯೋನ ಕಂ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿಗೊಂಡರು ಸೊ ಆವಾಗಲೇ ಹೇಳ್ದಂಗೆ ನಾನು ಹೇಳಿದ್ನಲ್ಲ ದೇವಿಗೆ ಏನು ಶೃಂಗಾರದ ಐಟಮ್ಸ್ ಎಲ್ಲ ಅಕ್ಕಿ ಹತ್ತಿರ ಇಟ್ಟಿರೋದನ್ನೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸೊ ಇದೇ ಅದು ಎಲ್ಲ ಶೃಂಗಾರ ಐಟಮ್ಸು ಕೊಡ್ತಾ ಇದ್ದರು ಸೊ ಎಲ್ಲರೂ ಕಲೆಕ್ಟ್ ಕೂಡ ಮಾಡ್ಕೊಳ್ತಾ ಇದ್ದಾರೆ ನೋಡ್ತಿರ್ಬೋದು ನೀವು ಇಲ್ಲಿ ಹಾಗೆ ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ ಇದೇ ಥರದ ತುಂಬ ವಿಡಿಯೋಗಳು ನಮ್ಮ ಚಾನಲಲ್ಲಿ ಇದೆ ಸೊ ಹಾಗೆ ನವರಾತ್ರಿ ದಿನದಲ್ಲಿ ಒಂಬತ್ತು ದಿನಗಳಲ್ಲಿ ಐದು ದಿನ ನಮ್ಮ ಏರಿಯಾದಲ್ಲಿ ಈ ದುರ್ಗಾದೇವಿನ ಕೊಡಿಸಿರೋ ಅಂಥದ್ದು ಪ್ರತಿಯೊಂದು ದಿನವೂ ಏನಾದರೂ ಒಂದು ಆಗಿರ್ಬೋದು ಹಾಗೆ ಆಗಿರ್ಬೋದು ಆ್ಯಕ್ಟಿವಿಟೀಸ್ ಇರ್ತಾ ಇತ್ತು ಡ್ರಾಯಿಂಗು ಪೇಂಟಿಂಗು ಆಮೇಲೆ ವಿತೌಟ್ ಫೈರ್ ಕುಕ್ಕಿಂಗ್ ಆಗಿರ್ಬೋದು ತಾಲಿ ಡೆಕೋರೇಷನ್ನು ಮೆಹಂದಿ ಕಾಂಪಿಟೇಷನ್ನು ಆಮೇಲೆ ಡ್ಯಾನ್ಸ್ ಆಗಿರ್ಬೋದು ಸಿಂಗಿಂಗ್ ಆಗಿರ್ಬೋದು ಮೆನಿ ಕಾಂಪಿಟೇಷನ್ ಇರ್ತಾ ಇತ್ತು ತುಂಬಾ ಚೆನ್ನಾಗಿತ್ತು ಐದು ದಿನ ಅಂತರೂ ಹಾಗೆ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ ಅಲ್ವಾ ಪ್ರತಿದಿನ ಏನೇನು ಆ್ಯಕ್ಟಿವಿಟೀಸ್ ಏನಿರ್ತಿತ್ತಲ್ಲ ಅದ್ರದ್ದೆಲ್ಲ ಪಾರ್ಟ್ ವೈಸ್ ವಿಡಿಯೋಗಳನ್ನೆಲ್ಲ ಮಾಡಿ ನಾನು ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಶೇರ್ ಮಾಡಿದ್ದೀನಿ ಸೊ ಯಾರ್ಯಾರು ಇಂಟ್ರೆಸ್ಟ್ ಇದ್ದರೆ ಈ ವಿಡಿಯೋ ಕೊನೆಯಲ್ಲಿ ಎಂಡ್ ಸ್ಕ್ರೀನಲ್ಲಿ ಬರುತ್ತೆ ಇಲ್ಲ ಡಿಸ್ಕ್ರಿಪ್ಷನ್ ಡಿಸ್ಕ್ರಿಪ್ಷನಲ್ಲಿ ಅದರದ್ದು ಲಿಂಕ್ ಕೊಟ್ಟಿರ್ತೀನಿ ಅಲ್ಲಿ ಕೂಡ ಹೋಗಿ ನೀವು ನವರಾತ್ರಿಯದ್ದು ಎಲ್ಲ ವಿಡಿಯೋಗಳನ್ನು ನೋಡ್ಬೋದು ಸೊ ಪೂಜೆ ಜೊತೆಗೆ ತುಂಬಾ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು ಈ ಐದು ದಿನ ಅಂತರೂ ಹಾಗೆ ನಾವು ಎಲ್ಲ ಪ್ರಸಾದ ತಗೊಂಡ್ಬಿಟ್ಟು ಇಲ್ಲಿ ದೇವಿ ಮೆರವಣಿಗೆ ಕೂಡ ನಡೀತಾ ಇದೆ ಸೊ ವಿಡಿಯೋನ ಕೊನೆಯವರೆಗೂ ನೋಡಿ ದೇವಿ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊಳ್ತೀನಿ ಸೊ ನೋಡ್ತಾ ಇದ್ರಲ್ವಾ ಮೆರವಣಿಗೆ ಮುಖಾಂತರ ದೇವಿನೂ ಕಳಿಸ್ಕೊಡ್ತಾ ಇದ್ದೀವಿ ಹಾಗೆ ನೋಡ್ತಿರ್ಬೋದು ನೀವು ಇಲ್ಲಿ ಐದು ದಿನಗಳ ಕಾಲ ಒಂದು ತೊಟ್ಟು ಮಳೆ ಆಗಿರಲಿಲ್ಲ ಬೆಂಗಳೂರಿಗೆ ಸೊ ಇಲ್ಲಿ ಮೆರವಣಿಗೆ ಟೈಮಲ್ಲೇ ನೋಡ್ತಿರ್ಬೋದು ಮಳೆ ಕೂಡ ಬರ್ತಾ ಇದೆ ಸೊ ಇದು ದೇವರ ಆಶೀರ್ವಾದ ಅಂತ ಹೇಳ್ಬೋದು ನಾವು ಕೂಡ ಮಕ್ಕಳಾಗಿರ್ಬೋದು ಅಡಲ್ಟ್ಸ್ ಆಗಿರ್ಬೋದು ತುಂಬಾ ಎಂಜಾಯ್ ಮಾಡಿದ್ವಿ ಈ ನವರಾತ್ರಿ ಹಬ್ಬ ಅಂತೂ ಸೊ ಡಿವೈನ್ ಫೀಲ್ ಜೊತೆಗೆ ನಾವು ಒಳ್ಳೆಯ ಒಂದು ಮೆಮೊರಿಯನ್ನು ತೊಗೊಂಡು ಇದ್ದೀವಿ ಸೊ ಮತ್ತೆ ನಾವು ನೆಕ್ಸ್ಟ್ ಇಯರ್ ಯಾವಾಗ ಬರುತ್ತೋ ಅಂತ ಅಷ್ಟು ಉತ್ಸಾಹಕತೆಯಿಂದ ಕಾಯ್ತಾ ಇದ್ದೀವಿ ಅಂದ್ಕೋಬೋದು ನೋಡ್ತಾ ಇರ್ಬೋದು ಎಲ್ಲರೂ ಎಷ್ಟು ಹ್ಯಾಪಿಯಾಗಿ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ತುಂಬಾ ಎಂಟರ್ಟೈನಿಂಗ್ ಆಗಿತ್ತು ಅಂತ ಹೇಳ್ಬೋದು ಹಬ್ಬದ ಜೊತೆಗೆ ನಾವು ಕೂಡ ಮಜಾ ಮಾಡಿದ್ವಿ ಅಂತ ಹೇಳ್ಬೋದು ಸೊ ಹಾಗೆ ಎಲ್ಲ ವೀಡಿಯೋಗಳನ್ನೂ ನೀವು ನೋಡಿ ನಾನು ಪಾರ್ಟ್ ಒನ್ ವೀಡಿಯೋದಿಂದ ಪಾರ್ಟ್ ಏಯ್ಟ್ವರೆಗೂ ವೀಡಿಯೋಸ್ ಆಗಿದ್ದಾವೆ ಸೊ ಐದು ದಿನದ ವೀಡಿಯೋಗಳು ತುಂಬನೇ ಎಂಟರ್ಟೈನಿಂಗ್ ಆಗಿದ ವಿಡಿಯೋಗಳು ಎಲ್ಲರೂ ವೀಡಿಯೋನ ನೋಡಿ ಹಾಗೆ ಲೈಕ್ ಮಾಡಿ ಕಮೆಂಟ್ಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ ಸೊ ಎಂಜಾಯ್ ದ ವಿಡಿಯೋ जय माता दी, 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 जय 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 माता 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 ಹಾಗೆ ನೋಡ್ತಾ ಇದ್ರ ಅಲ್ವಾ ದೇವಿ ಮೆರವಣಿಗೆ ನಂತರ ಇಲ್ಲಿ ವಿಸರ್ಜನೆ ಕೂಡ ನಡೀತಾ ಇದೆ ಹಾಗೆ ಈ ನವರಾತ್ರಿ ಹಬ್ಬ ಇಷ್ಟು ಗ್ರ್ಯಾಂಡ್ ಸಕ್ಸಸ್ಫುಲ್ ಆಗಿ ಆಗೋದಕ್ಕೆ ಕಾರಣ ನಮ್ಮ ಏರಿಯಾದಲ್ಲಿ ಇರತಕ್ಕಂತ ಎಲ್ಲರ ಜನರ ಸಹಕಾರ ಆಗಿರಬಹುದು ಹಿರಿಯರ ಆಶೀರ್ವಾದ ಇರ್ಬೋದು ಅದರಿಂದ ತುಂಬಾ ಗ್ರ್ಯಾಂಡ್ ಸಕ್ಸಸ್ ಆಗಿ ಆಯಿತು ಅಂತ ಹೇಳ್ಬೋದು ಮುಂದಿನ ವರ್ಷನೂ ಇದೇ ರೀತಿಯಾಗಿ ಗ್ರ್ಯಾಂಡ್ ಸಕ್ಸಸ್ ಆಗೋ ತರ ಆ ದೇವಿ ನಮಗೆ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಳ್ಳುತ್ತಾ ಸೊ ನೋಡಿದ್ರಲ್ಲ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಐ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ ಇಷ್ಟವಾಗಿದ್ದರೆ ವೀಡಿಯೋಗೊಂದು ಲೈಕ್ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಈ ವಿಡಿಯೋನ ಶೇರ್ ಮಾಡಿ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ಥರದ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ ಅಲ್ಲಿವ್ರಿಗೂ ಟೇಕ್ ಕೇರ್ ಬಾ ಬಾಯ್ ಥ್ಯಾಂಕ್ ಯು ಕೀಪ್ ವಾಚಿಂಗ್ ಪೇಡಾನಗರಿ ಫುಡ್ಸ್